ಕಾರ್ಯಗಳು ಆಗಬೇಕು ಮತ್ತು ಈ ರೀತಿಯ ಘಟನೆಗಳಿಗೆ ಉತ್ತರವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು ಈ ರಾಷ್ಟ್ರದ ಸೈನ್ಯದಿಂದ ಆದಾಗ ಇಡೀ ಸಮಾಜ ಇದಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಸೈನಿಕರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಿ, ಈ ರಾಷ್ಟ್ರದ ಸೇನೆಗೆ ಇನ್ನಷ್ಟು ಬಲವನ್ನು ಕೊಡಿ, ಈ ರಾಷ್ಟ್ರವನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯತಕ್ಕಂಥ, ಜಗತ್ತಿಗೆ ನೇತೃತ್ವವನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಕಳೆದ 10 ವರ್ಷಗಳಲ್ಲಿ ರಾಷ್ಟ್ರದ ಪ್ರಧಾನಿಯಾಗಿ ಕೆಲಸ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಭಗವಂತ ಕೊಡಬೇಕು. ಈ ರಾಷ್ಟ್ರದ ಗೌರವವನ್ನು ಎತ್ತಿ ಹಿಡಿದು ಆ ಭಾರತ ಮಾತೆ ಜಗದ್ವಂದ್ಯ ಆಗತಕ್ಕಂಥ.
ಗೊತ್ತಿಲ್ಲ.
ನಂಬರ್ ಉಂಟಾ?
ಅದೇ ಲೆಕ್ಕ ಎಕಡೆ ಗಣಿತ ಎಕಡೆ ಗಣಿತ ಎಕಡೆ.
ನಿನ್ನೆ ಮೊನ್ನೆ ಕಾಶ್ಮೀರದಲ್ಲಿ ಆದಂಥ ಘಟನೆಗೆ ನಿನ್ನೆ ಸರ್ಕಾರ ಸೇನೆಯ ಮುಖಾಂತರ ಉತ್ತರ ಕೊಡಬೇಕು ಅನ್ನುವಂಥ, ಹೌದು, ಆ ಸೈನಿಕರಿಗೆ ಇನ್ನಷ್ಟು ಶಕ್ತಿಯನ್ನ ಭಗವಂತ ಕೊಡಬೇಕು, ನೈತಿಕ ಸ್ಥೈರ್ಯವನ್ನ ಕೊಟ್ಟು ಮತ್ತೆ ಈ ರೀತಿಯ ಘಟನೆ ಆಗದಾಗೆ, ಹೌದು, ಒಂದು ಭಗವಂತನ ಅನುಗ್ರಹ ಬೇಕು.
ನಡಿಬಾರದು, ದೇಶಕ್ಕೆ ಶಾಂತಿ ಸಿಗಬೇಕು. ಅದು ಮುಖ್ಯವಾಗಿ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಮಹಾಪೂಜೆಯ ಮೊದಲು ಪ್ರಸನ್ನ ಕಾಲದಲ್ಲಿ ಮಾಡುವಂತಹ ಪ್ರಾರ್ಥನೆ ಮೂಲಕ ದೇಶದಲ್ಲಿ ಬಂದಂತಹ ಯಾವುದೇ ಅಶಾಂತಿಗಳು ಏನು ಮೊನ್ನೆ ನಡೆದಂತಹ ಆ ಘಟನೆಯ ಹಿನ್ನೆಲೆಯಲ್ಲಿ ನಮ್ಮ ದೇಶ ತಕ್ಕ ಪ್ರತ್ಯುತ್ತರವನ್ನು ನಿನ್ನೆಯ ದಿವಸದಲ್ಲಿ ಕೊಟ್ಟಿದೆ. ಹಾಗೆ ಮುಂದಕ್ಕೆ ಇಂತಹ ಘಟನೆಗಳೆಲ್ಲ ನಡೆಯದೆ ಈ ದೇಶಕ್ಕೆ ಶಾಂತಿಯನ್ನು ಅನುಗ್ರಹಿಸಿ ಹಿಂದೂ ದೇಶವಾಗಿ ಮುಂದುವರಿಯುವಂತೆ ಅನುಗ್ರಹಿಸಬೇಕು. ಹಾಗೆ ಮಾಡಿದಂತಹ ದುರುಳರಿಗೆ ಅವರಿಗೆ ಮುಂದಕ್ಕೆ ಸದ್ಬುದ್ಧಿಯಾಗಲಿ, ಸಚ್ಚಿಂತನೆಯನ್ನಾಗಲಿ ಅನುಗ್ರಹಿಸಿ, ಅಥವಾ ತಕ್ಕ ಶಾಸ್ತಿಯನ್ನು ಮಹಾಲಿಂಗೇಶ್ವರನು ಅನುಗ್ರಹಿಸಿ ಮುಂದಕ್ಕೆ ದೇಶಕ್ಕೆ ಅಂತಹ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ದೇಶವನ್ನು ಮುನ್ನಡೆಸಿಕೊಂಡು ಹೋಗುವಂತಹ ಯೋಗ ಭಾಗ್ಯವನ್ನು, ಆ ಶಕ್ತಿಯನ್ನು, ಚೈತನ್ಯ ಯೋಗ ಭಾಗ್ಯವನ್ನು ಕೂಡ ಅನುಗ್ರಹಿಸಿ ದೇಶದ ಕಾಪಾಡುವಂತಹ ಬೆಳಗಿ ಉತ್ತರೋತ್ತರವಾಗಿ ಉಜ್ವಲವಾಗಿ ಬೆಳಗಿ ಬಾಳುವಂತಹ ಆ ಯೋಗ ಭಾಗ್ಯವನ್ನು ಪರಿವಾರ ಸಹಿತ ಮಹಾಲಿಂಗೇಶ್ವರನು ಅನುಗ್ರಹಿಸಬೇಕು ಅಂತ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಪ್ರಾರ್ಥಿಸುತ್ತಾ ಪ್ರಾರ್ಥನೆ.